ಇದು ಇದು ನಿಮ್ಮವೇ ಗೌಡ್ರೆ?
ನಮ್ದೆ.
ಹಾಂ, ಎಷ್ಟು ಬೆಲೆ?
ಎಂಬತ್ತೈದು ಕೊಡ್ರಿ.
ಎಂಬತ್ತೈದು. ಇವು ಹೊರಗಡೆನಾ?
ಊರುಗಳೇ.
ಹ್ಞೂ. ಮನೆ ಮುಂದೆ ಯಾವತ್ತು ಇರ್ತಾವ?
ಹಾಂ, ಹ್ಞೂ, ಯಾವತ್ತು ಇರ್ತದೆ.
ಮನೆ ಮುಂದೆ ಯಾವತ್ತು ಇರ್ತಾವ? ಹಾಂ, ಫೋನ್ ನಂಬರ್ ಇದೆಯಾ?
ಹ್ಞೂ, nine double zero eight zero seven three seven double nine
ಕೊಡಿ. Nine double zero eight zero seven three seven double
Ravikumar.
ಹಾಂ seven double nine double nine Ravikumar.
seven double Naina? ಹೆಸರು? Ravikumar. ಹಾಕ್ ಹಾಕ್ತೀನಿ.
Korangala,
Korangala.
Korangla.
ಹ್ಞೂ
ಹಾಂ, ಹಾಕ್ತೀನಿ ಹಾಕ್ತೀನಿ
Hassan Hassan
ಹ್ಞೂ
ಹಾಕ್ತೀನಿ ಹಾಕ್ತೀನಿ ಬಿಡಿ, ಹಾಕ್ತೀನಿ ಹಾಕ್ತೀನಿ.
ಹಳ್ಳಿಕಾರು.
ಹೌದಾ?
ಹ್ಞೂ, ಪ್ಯೂರ್ ಹಳ್ಳಿಕಾರು.
ಪ್ಯೂರ್ ಹಳ್ಳಿಕಾರು. ಹಾಂ, ಹಳ್ಳಿಕಾರು ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ, ಉಳಿಸ್ಬೇಕು ಉಳಿಸ್ಬೇಕು. ಹ್ಞೂ, ಬೆಳೆ ಬೆಳೆ ಇವ್ರು ಭಾರಿ ಜಾಸ್ತಿ ಇವರು ಎಲ್ಲ.
ಹಾಂ, ಇಲ್ಲಿ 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 ಇಲ್ಲ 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 ಇಲ್ಲ. ಹ್ಞೂ ಹ್ಞೂ ಏನು ಬೆಲೆ ಕಟ್ಟಿದ್ದೀರಾ? ಅವ್ರ ಕೇಳ ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಎಂಬತ್ತೈದಾ? ಹೋರಿಗಳ? ಹ್ಞೂ. ಅಲ್ಲೋ ಒಂದಾಗಿಲ್ಲ. ಹ್ಞೂ. ಯಾವ ಯಜಮಾನ್ರೆ? ಹೌದಾ? ಮನೆ ಮುಂದೆ ಇರ್ತಾವ? ಮನೆ ಮುಂದೆ ಇರ್ತಾವ? ಹ್ಞೂ. ನಾಳೆ ಜೋಡುಗಟ್ಟೆ ಜಾತ್ರೆ. ಹ್ಞೂ, ಬರ್ತೀರಾ? ತುಮಕೂರು ಜಿಲ್ಲೆ, ತುಮಕೂರು ಜಿಲ್ಲೆ. ಹ್ಞೂ. ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾನಿವತ್ತು ಗಂಡಸಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಆ ದನಗಳ ಸಂತೆ ನಡೆಯುತ್ತೆ, arasikere taluk, Hassan district. ಈಗಾಗಲೇ ಸಂತೆಯ ಪ್ರಾರಂಭ ಆಗಿದೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ವೀಕ್ಷಕರೇ, indian hallikar ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತೀನಿ. indian hallikar, ಇದು ನಿಮ್ಮ ಚಾನಲ್. ನಿಮ್ಮವ
ನಮ್ಮ.
ಇಲ್ಲ ನೀನೆಲ್ಲ ರಜಾವು ಯಾವ ತಂದೆ?
ನೋಡ್ರೆ ಬೆಲೆ
ಬೆಲೆ ಒಂದೂವರೆ ಹೇಳ್ತು.
ಒಂದೂವರೆ. ಹಲ್ಲು ಎರಡಲ್ಲು.
ಎರಡಲ್ಲು.
ಹೋರಿಗಳಲ್ವಾ?
ಹ್ಞೂ, ಹಳ್ಳಿಕಾರು.
ಹಳ್ಳಿಕಾರಲ್ವಾ ಇದು? ಪ್ಯೂರ್ ಹಳ್ಳಿಕಾರ.
ಹ್ಞೂ,
ಗೊತ್ತಾಗ್ಬಿಡುತ್ತಲ್ವಾ? ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಆ ಚಹರೆನೇ ಗೊತ್ತಾಗ್ಬಿಡುತ್ತೆ. ಒಂದೂವರೆ. ಇಲ್ಲ ಯಾವ ಜಾತ್ರೆ ಇಲ್ವಾ ಈಗ?
ಇಲ್ಲ.
ಇಲ್ವಾ? ನಮ್ಮ ತುಮಕೂರು ಜಿಲ್ಲೆ ನಾಳೆ ಜೋಡುಗಟ್ಟೆ ಇದೆ, ನಾಳೆ ಬನ್ನಿ, ನಾವು ಅಲ್ಲಿಗೆ ಬರ್ತೀವಿ.
ಹ್ಞೂ, ಜೋಡಗಟ್ಟೆ.
ಇದು ನಿಮ್ಮವ್ವ?
ಹ್ಞೂ,
ಅವು ಅವೆಷ್ಟು?
ಒಂದು ಹತ್ತು.
ಒಂದು ಹತ್ತು. ಹಲ್ಲು ಎರಡಲ್ಲು.
ಎರಡಲ್ಲು.
ಪರವಾಗಿಲ್ಲ. ತಿಂಡಿ ಮಾಡಿ, ಕಡಲೆಕಾಯಿ ತಿಂತಿರಲ್ಲ, ತಿಂಡಿ ಮಾಡಿ. ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಹತ್ತು.
ಒಂದು ಲಕ್ಷದ ಹತ್ತು ಸಾವಿರನ? ಹಲ್ಲು?
ಅಲ್ಲೂ.
ಹೌದಾ? ಹೋರಿಗಳಲ್ವಾ?
ಹಾಂ.
ಐದಾರು ಜೊತೆ ಆತು ಅಷ್ಟೇ.
ಹೊಸಪೇಟೆ.
ನಮ್ಮೂರ ಹಿಡ್ಕೋದೆ ಅಂತಲ್ಲ ಅನ್ಕಲ್ ಕೊಟ್ಟೆವ.
ಕೆಲಸಕ್ಕೆ ಚೆನ್ನಾಗಿದಾವ ಬರುವಯ್ಯ. ಕೆಲಸಕ್ಕೆ ಚೆನ್ನಾಗಿದೆ ಪಕ್ಕ.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದು ಲಕ್ಷದ ಹತ್ತು ಸಾವಿರನಾ?
ಒಂದು ಹೊತ್ತು ಕೊಡ್ರಿ.
ಹೋರಿಗಳಲ್ವಾ?
ಅಲ್ಲ ಇಲ್ಲ.
ಅಲ್ಲಾಗಿಲ್ಲ. ಓಹೋ, ನೋಡಿ ಆ ನೋಟ ನೋಡಿ ಹೆಂಗಿದೆ, ಆ ನೋಟ ನೋಡಿ.
ಹಾಂ ನೋಡ ಚೆನ್ನಾಗೈತೆ.